ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ಕವನ. ನಾನು B G S public school ಶಿಡ್ಲಘಟ್ಟದಿಂದ ಬಂದಿದ್ದೇನೆ. ನನ್ನ ಕವನದ ಶೀರ್ಷಿಕೆ ಕನ್ನಡ ನಾಡಿನ ಹಿರಿಮೆ. ಕನ್ನಡ ನಾಡು ಕನಸಿನ ತೋಟ, ಕನ್ನಡ ನಾಡು ಕನಸಿನ ತೋಟ, ಜ್ಞಾನ ಕಲೆಯ ಬೆಳೆದ ಕೋಟ, ಶಂಕರ ಕುವೆಂಪು ತಂದ ಕೀರ್ತಿ, ಶಂಕರ ಕುವೆಂಪು ತಂದ ಕೀರ್ತಿ, ಪುಣ್ಯ ಭೂಮಿ ಪಾವನ ಮೂರ್ತಿ, ಹಂಪೆಯ ಕಲ್ಲು ಇತಿಹಾಸದ ಸುಳ್ಳು, ಹಂಪೆಯ ಕಲ್ಲು ಇತಿಹಾಸದ ಸುಳ್ಳು, ಪಂಪನ ಬಲ್ಮೆ ಕಾವ್ಯದ ಚಾಮೆ, ಬಸವನ ಮಂತ್ರ ಧರ್ಮದ ಸೂತ್ರ, ಬಸವನ ಮಂತ್ರ ಧರ್ಮದ ಸೂತ್ರ, ವೀರರ ನಾಡು ಶೌರ್ಯದ ಬೀಡು, ಮೈಸೂರು ದಸರಾ ಸಿರಿಯ ಮೆರಗು, ಮೈಸೂರು ದಸರಾ ಸಿರಿಯ ಮೆರಗು, ಸಂಗೀತದ ಹಾದಿ ಹಿಡಿದು ಸಾಗು, ಶ್ರೀಗಂಧದ ಮರವೇ ಚಂದ, ಶ್ರೀಗಂಧದ ಮರವೇ ಚಂದ, ಸ್ನೇಹ ಸೌಹಾರ್ದತೆಯೇ ಬಂಧ, ವಿಜ್ಞಾನ ನಾಡಿನ ಬೆಳಕು, ವಿಜ್ಞಾನ ನಾಡಿನ ಬೆಳಕು, ಭೂಮಂಡಲಕ್ಕೆ ಹೊಳಪು, ಕನ್ನಡ ನಾಡಿನ ಹಿರಿಮೆಯ ಶಕ್ತಿ, ಕನ್ನಡ ನಾಡಿನ ಹಿರಿಮೆಯ ಶಕ್ತಿ, ನಮ್ಮ ನಿಮ್ಮೆಲ್ಲರ ನಿತ್ಯ ಭಕ್ತಿ. ಕನ್ನಡ ಉಳಿಸಿ, ಕನ್ನಡ ನಾಡ ಬೆಳೆಸಿ. ಧನ್ಯವಾದಗಳು. ಜೈ ಶ್ರೀರಾಮ್.